ಸಾರ್ವತ್ರಿಕ ಚುನಾವಣೆ 2024 ಘೋಷಣೆಯಾದ ನಂತರ ಕೇವಲ 20 ದಿನಗಳಲ್ಲಿ ಸುವಿಧಾ ಪೋರ್ಟಲ್ನಲ್ಲಿ 73,000ಕ್ಕೂ ಅಧಿಕ ಅರ್ಜಿಗಳನ್ನು ಸ್ವೀಕರಿಸಲಾಗಿದೆ ಎಂದು ಕೇಂದ್ರ ಚುನಾವಣಾ ಆಯೋಗ ತಿಳಿಸಿದೆ. ಈಗಾಗಲೇ 44,600ಕ್ಕೂ ಹೆಚ್ಚು ಮನವಿಗಳನ್ನು ಪೋರ್ಟಲ್ ಮೂಲಕ ಅನುಮತಿ ನೀಡಲಾಗಿದೆ. ದೇಶದಲ್ಲಿ ಈವರೆಗೆ 11,200 ಅರ್ಜಿಗಳು ತಿರಸ್ಕೃತಗೊಂಡಿವೆ. ಆದರೆ ಕೇವಲ 20 ದಿನಗಳಲ್ಲಿ 73,000ಕ್ಕೂ ಹೆಚ್ಚು ಅರ್ಜಿಗಳು ಸ್ವೀಕೃತಗೊಂಡಿವೆ ಎಂದು ಚುನಾವಣಾ ಆಯೋಗ ತಿಳಿಸಿದೆ. ಚುನಾವಣಾ ಪ್ರಚಾರದ ಅವಧಿಯ ಮಹತ್ವವನ್ನು ಗುರುತಿಸಿ ಪಕ್ಷಗಳು ಮತ್ತು ಅಭ್ಯರ್ಥಿಗಳು ಮತದಾರರನ್ನು ತಲುಪಲು ಸುವಿಧಾ ಪೋರ್ಟಲ್ ನೆರವಾಗಿದೆ. ಈ ಪೋರ್ಟಲ್ ಚುನಾವಣೆಗೆ ಸಂಬಂಧಿಸಿದ ಸಭೆ, ಸಮಾವೇಶಗಳ ಅನುಮತಿ ಪಡೆಯಲು ನೆರವಾಗುತ್ತಿವೆ. ಅಲ್ಲದೆ ಬಹಿರಂಗ ಸಭೆಗಳು, ತಾತ್ಕಾಲಿಕ ಪಕ್ಷದ ಮತ್ತು ಅಭ್ಯರ್ಥಿಗಳ ಕಚೇರಿ ತೆರೆಯಲು, ಮನೆ ಮನೆಗೆ ಪ್ರಚಾರ ನಡೆಸಲು, ಪ್ರಚಾರ ವಾಹನಗಳು, ಹೆಲಿಕಾಪ್ಟರ್ಗಳು ಸೇರಿದಂತೆ ವಾಹನಗಳ ಪರವಾನಗಿ ಮತ್ತು ಕರಪತ್ರಗಳ ಮುದ್ರಿಸುವ ಕುರಿತು ಅನುಮತಿ ಪಡೆಯಲು ಪೋರ್ಟಲ್ ಸಹಕಾರಿಯಾಗಿದೆ. ಇದು ಪಾರದರ್ಶಕವಾಗಿದ್ದು ಚುನಾವಣೆ ನಿರ್ವಹಣಾ ಕಾರ್ಯಗಳಿಗೆ ಉತ್ತೇಜನಕಾರಿಯಾಗಿದೆ ಎಂದು ಚುನಾವಣಾ ಆಯೋಗ ತಿಳಿಸಿದೆ.